Guys, day 4 vlog ಇದೆ ನೋಡಿ. ಇಲ್ಲಿ ನಮ್ಮದು ಸ್ಕೂಲ್ ಬಸ್ಸಾ ಕಾಲೇಜ್ ಬಸ್ ಅಂತ ಗೊತ್ತಾಯ್ತಲ್ಲ, ಸ್ಕೂಲ್ ಬಸ್ ಅಂತ ಹಾಕ್ಬಿಡೋರೆ. ನೀವೆಲ್ಲ ಕೇಳ್ತಿದ್ರಲ್ಲ ಮಮ್ಮಿ ಮಮ್ಮಿ ತೋರ್ಸು ಅಂತ. ಸೊ ಇದು ನೋಡಿ, ಎಂಟ್ರಿ ಕೇಳ್ತದಲ್ಲ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನೋಡಿ ಗೈಸ್, ಇವಳಿಗೆ ಎಷ್ಟು ಕೊಬ್ಬು. ಇವಾಗ ಬರ್ತಾವಳೆ, ಏರ್ಪಾಡ್ಸ್ ಎಲ್ಲ ಹಾಕೋಬಿಟ್ಟು ಏನೋ ವಾಯ್ಸ್ ಕೇಳಿಸಲ್ವಂತೆ. ಏನು ಹೋಗಿ ಬಂದು ನನಗೆ ಈ ಜಾಗದಲ್ಲೇ ಸಿಗ್ತಾ ಇರೋದು ಇವಳು, ಯಾಕೆ ಅಂತ ನಂಗೆ ಗೊತ್ತಿಲ್ಲ. ಮುಖ ತೋರ್ಸು ಸರಿ. ಏಕೆ ಬಂಕ್ ಹಾಕೋಣ, ಕ್ಲಾಸ್ಗೆ ಹೋಗೋಣ? ಬರ್ಬೇಕು ಬರ್ಬೇಕು, ಕ್ಲಾಸಿಗೆ ಬರ್ಬೇಕು. ಹರ್ಷಿತ್, ಬಂಕ್ ಹಾಕೋದೆಲ್ಲ ಯೋಚನೆ ಮಾಡ್ಬೇಡ. ಎಲ್ಲೋದ್ರು ನೀವು ಇಲ್ಲೇ ಬರ್ಬೇಕಣ್ರಿ, ಎಲ್ಲೋಯ್ತೀರಾ? ಥೂ ಗುರು, ಅಸಹ್ಯ ಮಾಡ್ಬೇಡ ಗುರು, ಮುಟ್ಟಕ್ಕೆ ಕೊಡು ಗುರು. ಇದನ್ನೆಲ್ಲ ಕಣ್ಣಿಂದ ನೋಡಿ ಎಲ್ಲಿಗೆ ಹೋಗ್ಬೇಕು ಅಂತ
ಕಂಗಾಲಾಗ್ಬಿಟ್ಟಿದ್ದೀನಿ.
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲಾಗ್ಬಿಟ್ಟಿದೀನಿ.
ನಿಮ್ ಕ್ಲಾಸ್ ಇದು ಇನ್ಮೇಲಿಂದ ನಿಮ್ ಕ್ಲಾಸ್ ಅಲ್ಲ. 3 ವರ್ಷದಿಂದ ಇದೇ ಕ್ಲಾಸ್ ಅಂತ ಡೈಲಾಗ್ ಹೊಡೆದಲ್ಲ ನೋಡು. ಇವಾಗ ನಾವು ಇಲ್ಲಿಂದ ಇದನ್ನು ಏನದು ಬೆಂಚ್ಗಳೆಲ್ಲ ಇದ್ ಮಾಡಿದಿರಲ್ಲ ನೀವು? ಓಹೋ ಮಹಾಪ್ರಭು, ನೀವೇನಿಲ್ಲಿ? Wrong class, wrong class.
ನಮ್ ಕ್ಲಾಸೇ ಕಣ, ನಮ್ ಕ್ಲಾಸ್ ಕಣ. ಏನೋ ನೀನು ರಾಂಗ್ ಇನ್ಫಾರ್ಮೇಶನ್ಸ್ ಕ್ಲಾಸಲ್ಲಿ.
ಏನಂತಾರೆ ಅದನ್ನ? ಅಪಾಯಿಂಟ್ಮೆಂಟ್.
ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ.
ನೋಡಿ, ಪರಿವರ್ತನದಲ್ಲೆಲ್ಲ ಬರ್ತಾರೆ ನಮಗೆ ಫುಲ್ಲು ಡೈರೆಕ್ಟ್ ಎಂಟ್ರಿ ಅನ್ನು ವ್ಯೂ ಅನ್ಕೊಳ್ಳಿ ಇಲ್ಲಿಂದ. ನೋಡಿ, ಎಲ್ಲ ಎಲ್ಲಿಂದನೇ ಎಂಟ್ರಿ ಆಗೋದು.
ನೋಡ್ಬಾರ್ದು ಅಂತಾನೆ ಈ ತರ ಒಳ್ಳೆ ಗ್ಲಾಸ್ಗಳು ಹಾಕೋರೆ, ಆದ್ರೂ ಗ್ಲಾಸ್ನ ತಗೊಂಡ್ ನೋಡ್ತಾವ್ರಿ. ಗ್ಲಾಸ್.
ಇಲ್ಲಿ ಗೈಸ್ ಟಿಂಟೆಡ್ ಗ್ಲಾಸ್ ಹಾಕ್ಸವ್ರೆ, ಬಟ್ ನಾವು ಹಂಗೆ ಮಾಡೋದು. ಏನಾ ಇವ್ರಾ?
ನಮ್ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ಇದು.
ಒಬ್ಳನ್ ಬಿಟ್ಬಿಟ್ಟು ಇನ್ನೊಬ್ಳ ಜೊತೆ ಹೋಗಿದ್ದಿಲ್ಲ ಸರಿನಾ ನೀನು?
ನಾನು ಯಾರ ಜೊತೆ ಹೋದ್ನಪ್ಪ?
ಸಂಜೆ 5:30 ಏನ್ ಮಾಡಿದ್ಯಾ ಹರ್ಷಿತ್?
ಇವೆಲ್ಲ ರಾಂಗ್ ರಾಂಗ್ ಪರ್ಸನ್.
ನೇಕೆಡ್ ನೋಡ್ಬೇಕಾ ನೀನು? ನೇಕೆಡ್
ಚೆನ್ನಾಗಿತ್ತು.
ಯಾಕೋ ಸೆಲ್ಫಿ ಸ್ಟಿಕ್ ಅನ್ನೋದು ಬೆನ್ ಕರ್ಕೊಳ್ಳೋ ಸ್ಟಿಕ್ ಎಲ್ಲ ಕೊಡ್ರು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಗೈಸ್, ಸರ್ ಬಂದರು, ವ್ಲಾಗ್ ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಗೈಸ್, ಸರ್ ಡಿಕ್ಟೇಟ್ ಮಾಡಿದ್ರು ನನಗೆ ಇವ್ನು ನೋಡ್ಕೊಂಡು ಬರೋದೇ ಅಭ್ಯಾಸ ಆಗ್ಬಿಟ್ಟಿದೆ. ಸೊ ಅವ್ರು ಎಷ್ಟೇ ಡಿಕ್ಟೇಟ್ ಮಾಡಿದ್ರು ನಾನು ಇವ್ನು ನೋಡ್ಕೊಂಡೆ ಕಾಪಿ ಮಾಡೋದು. ಸೊ ಇವಳ ಮಮ್ಮಿ ಅಂತ ಗೊತ್ತಾಗಿರೋದು ಒಂದು ಇರ್ಪು ಫಾಲ್ಸ್ ವಿಡಿಯೋ ನೋಡಿದವ್ರಿಗೆ, ಬಿಟ್ರೆ ವಂಡರ್ಲಾ ವ್ಲಾಗ್ ನೋಡಿದವ್ರಿಗೆ. ಅದ್ರಲ್ಲಿ ಹೇಳಿಲ್ಲಲ್ಲ ಇವಳು, ಈ ವಿಡಿಯೋದಲ್ಲಿ ನಾನು ಫೇಮಸ್ ಆಗ್ತೀನಿ ಅಂತ. ಅದನ್ನೊಂದಷ್ಟು ಜನ ಕಮೆಂಟ್ ಮಾಡಿದ್ರಿ.
ಮಜಾ नहीं आ रहा है।
ಗೈಸ್, ಇಲ್ಲಿ ನೋಡಿ ಗೈಸ್, ಹೆಂಗಾಡ್ತಾವ ನೋಡಿ ಗೈಸ್. ಅವನು ಗೌತಮ್ ಮಲ್ಲಿಗೆ ಬಿಟ್ಟವನು ಗೈಸ್ ಪಕ್ಕದಲ್ಲಿ ನೋಡಿ ಅವನ್ನ. ಗೈಸ್ ಇವನೊಬ್ಬ. ಗೈಸ್, ಒಂದ್ ಲೇಸ್ಗೂ ಒಂದ್ ಲೇಸ್ಗೂ ಕಟ್ಟಿ ಇವ್ರ ಲೇಸ್ಗೆ ಮದುವೆ ಮಾಡಿಸ್ತಾ ಇದೀವಿ. ಈ ನನ್ನ ಮಗ ಕ್ಲಾಸಿಗೆ ಬಾ ಅಂದ್ರೆ ಇಲ್ಲಿ ಬಂದು ಇಲ್ಲಿ ಮಲ್ಕೊ, ಅವ್ನು ತೋರ್ಸು. ಅಲ್ಲಿ ಅವ್ನು ಬಂದು ಬಂದು ಮಲ್ಕೋತಾ ಇರೋದು ಕಾಲೇಜಲ್ಲಿ. ಇದೊಂದೇ ಕೆಲಸ ಮಾಡ್ತಾ ಇರೋದು ನೆಟ್ಟಿಗೆ. ಈಗ ನೋಡಿ ಕಣ್ ಬಿಟ್ಕೊಂಡು ಕೂತವನೆ. ಅಟೆಂಡೆನ್ಸ್ ಎಲ್ಲ ನಮ್ಮ ಕೈಲಿರೋದು. ಪ್ರಾಕ್ಸಿ ಗಿಕ್ಸಿ ಏನು ಹಾಕಿದ್ರು ಪ್ರಾಕ್ಸಿ ಗಿಕ್ಸಿ ಏನು ಹಾಕಿರೋದು ನಡೆಯುತ್ತೆ, ಹೇಳಿ ಕೈ ಕೊಡ್ತೀನಿ ತಗೊಳ್ಳಿ. ಬರೀ ಬರೀ ಅಟೆಂಡೆನ್ಸ್. ನೋಡಿಯಪ್ಪ, ಫೈನಲಿ ಹುಡುಗಿ ಇಲ್ಲೇ ಇದ್ದಾಳೆ ವಿಡಿಯೋದಲ್ಲಿ. ಈ ಹುಡುಗಿನೂ ಇಲ್ಲೇ ಇದ್ದಾಳೆ, ನಿನ್ ಮುಖ ನೋಡಿ, ಇವಳು ಇಲ್ಲೇ ಇದ್ದಾಳೆ, ಇವಳು ಇಲ್ಲೇ ಇದ್ದಾಳೆ. ನಿಮ್ ವಿಶ್ನ ಫುಲ್ಫಿಲ್ ಮಾಡಿದೀನಿ. ಏನ್ ಹೇಳ್ತೀರಾ ನಮ್ಮ ವ್ಯೂವರ್ಸ್ಗೆ?
ಕ್ಲಾಸ್ ಚೇಂಜ್ ಆಗಿದೆ, ಚೆನ್ನಾಗಿಲ್ಲ.
ಬೆಂಚಸ್ ಚಿಕ್ಕದು.
ಇಲ್ಲ, ಎಲ್ಲ ಎಲ್ಲ ಚೆನ್ನಾಗಿದೆ. Sapient is good. ನೀವು ಬ್ಯಾಡ್ ಇನ್ಫ್ಲೂಯೆನ್ಸ್ ಮಾಡಬಾರ್ದು.
ಬ್ಯಾಡ್ ಇನ್ಫ್ಲೂಯೆನ್ಸ್ ಮಾಡ್ಬಾರ್ದಾ?
ನಮ್ಮ ಕಾಲೇಜ್ ನಾವು ಹೋಗಿರ್ಬೇಕು.
ಅಯ್ಯೋ, ಬಿಟ್ಟಿ ಪ್ರಮೋಷನ್ ಗೈಸ್ ಇದು. ಒಂದಷ್ಟು ಜಿಮ್ಸ್ ಇದಾರೆ, ಜಿಮ್. ಹಾಯ್ ಹಾಯ್ ಹಾಯ್. ಏನಿದು ಈ ತರ? ಏನೇನಿಂದ ಈ ತರ ಡ್ರೆಸ್ಸು? ಇವಳು ಬ್ಯಾಗ್ ಹಿಡ್ಕೊಂಡಿರೋದು ಅದಕ್ಕೂ. ಇವಳು ಸ್ಪೆಕ್ಸು ಕಾಣಿಸ್ತಿಲ್ಲ, ಸ್ಟಿಕ್ ಕಾಣಿಸ್ತಿಲ್ಲ, ಶೂಸ್ ಬೇರೆ ಇದೆ ಬಿಡು, ಹ್ಯಾಟ್ ಇಲ್ಲ. ಬ್ರೋ, ಎಲ್ಲಿ ಬ್ರೋ ನಿಂದು ಸಾಂಗ್ಸು? ಎಲ್ಲಿ ನೆಕ್ಸ್ಟ್ ಸಾಂಗ್ ಯಾವಾಗ?
Energy coming soon on Spotify, Apple Music, YouTube Shorts, everywhere.
Okay, O O O O O, full ಅಂತೀರಾ? ಹೆಂಗ್ ಹಳೆ ವಿಡಿಯೋ ಹೆಂಗ್ ರೆಸ್ಪಾನ್ಸ್ ಇದೆ?
ಹಳೆ video bro, it's almost 800 streams on Spotify, 450 streams on Apple Music.
Oh super.
Still going.
Video release ಯಾವಾಗ?
Video releasing on the third song bro.
ಜೊತೆಗೆ ಬೆಳೆಯೋಣ ಅಂತ ಗೈಸ್, ಜೊತೆಗೆ ಬೆಳೆಯೋಣ. ನೀ ಇನ್ನೊಂದು ನೀವು ಹೋಗೋ ಸೈಡ್ಗೆ ಮಗ ಅಂತ ಹೋಗೋ ಸೈಡ್ ನನ್ನ ಮಗನೇ ಅಂತ ಹಾಕಲ್ಲ. ಗೈಸ್, ಇಬ್ರು ಒಟ್ಟಿಗೆ ಬೆಳೆಯೋಣ ಅಂತ ಗೈಸ್. ನೀವು ಬರ್ತೀರಾ? ತ್ರೀ ಸಮ್ ಆಗ್ಬಿಡುತ್ತೆ ಕಣೆ.
ಅಯ್ಯೋ, ಡಬಲ್ ಮೀನಿಂಗು ಸರ್.
ಏನ್ ನಡೀತಿದೆ guys? Oh hello hello hello, full ಜೋಶಲ್ಲಿದ್ದೀರಾ ಎಲ್ಲ?
ಗುರುವಾರ ಅಲ್ವಾ, ಅದಕ್ಕೆ.
ಎಲ್ಲಿಗೆ ಡೋಲಕ್ಪುರ್ ಗಿಲಕ್ಪುರ್ಗೆ ಹೋಗಿಲ್ವಾ?
ಇಲ್ಲ, ಹೋಗ್ಬೇಕು ಸತ್ಯ.
ಸ್ಕಾರ್ಪಿಯೋ ತಂದ್ರೆ ಮಾತ್ರ ಬರೋದು.
ನಡಿ ಆಯ್ತು, ಹೋಗೋಣ. ನೀ ಹೇಳೋದೆಚ್ಚ, ನಾವು ಬರೋದೆಚ್ಚ.
ಶೂರ್ ಬ್ರೋ, ಹೋಗೋಣ.
ಎಲ್ಲರೂ Dee tech ನ ಫಾಲೋ ಮಾಡಿ.
Sure bro.
Updates ಬರ್ತಾ ಇರ್ತಾನೆ.
ಶೂರ್, ಡೋಲಕ್ಪುರ್ದು.
ಫ್ರೆಂಡ್ಸ್ ನಮಸ್ಕಾರ. ಇಲ್ಲೊಬ್ಬ ಇದ್ದಾನೆ, Abhi is equal to Bombi is equal to ರಂಡಿ ಅಂತ ಅವನ ಹೆಸರು.
ನೆನ್ನೆ ಆಟ ಸಾಮಾನು ಕೊಡ್ಸಿಲ್ಲ, ಅದಕ್ಕೆ ಬೇಕಾ?
ಸೂಳೆ ನನ್ನ ಮಗ, ಒಂದು ಏನೋ ಕೊಡ್ಸಲ್ಲ ಏನಿಲ್ಲ ಅಪ್ಪ ಅಂತ. ಬೋಳಿ ಮಗನ ಹತ್ರ ಇರೋದು ಕೀಪ್ಯಾಡ್ ಫೋನು, ಅದ್ರಲ್ಲಿ ಮಗ ಅನ್ನಕ್ಕೆ ಬರ್ತಾನೆ ಸೂಳೆ ಮಗ.
ಅಪ್ಪ ಕೀಪ್ಯಾಡ್ ಫೋನ್ ಯೂಸ್ ಮಾಡ್ಕೊಂಡು ಮಗನಿಗೆ ಫೋಟಿಂಗ್ ಕೊಡ್ಸಿದ್ದೀನಿ, ಅದು ಅಪ್ಪಂದು.
ನಿಮ್ಮಿಬ್ರು ನೋಡಿದ್ರೆ ನನ್ಗೆ ಹೆಂಗ್ ಕಾಣಿಸ್ತಿದೆ ಗೊತ್ತಾ? GTA 6 ಅಲ್ಲಿ ಹೊಸ ಕ್ಯಾರೆಕ್ಟರ್ಗಳು ಇಂಟ್ರೊಡ್ಯೂಸ್ ಮಾಡಿ. ಕೇರಳ ಇಂದ ಇಲ್ಲಿಗೆ ಫಂಡ್ ಕೇಳಕ್ ಬಂದ್ಬಿಟ್ಟಿದ್ರಾ?
ಹಣ ಬಂದ, ಹಣ ಬಂದ.
ಕೇರಳ ಇಂದ ಫಂಡ್ ಏನಿದು ಈ ತರ ಜಿಗಿ ಜಿಗಿ ನಿಮ್ದು? ಇಲ್ಲಿ ಮಾತಾಡೋ ಗುರು, ಅಲ್ಲಿ ಹುಡುಗಿ ಆಮೇಲೆ ಕಣ್ಣಾಕುವೆ.
ಹೋಗಿ ಬಂದು ಬರೀ ಹುಡುಗಿರು ಹುಡುಗಿರೆಲ್ಲ ಬಂದು ಕೇಳೋದು ನಮಗೆ.
ಏನಂತ?
ಹುಡುಗಿರ್ನ ಯಾವ್ದೋ ಹುಡುಗಿನ ಪಡಾಯಿಸ್ತಿದೆ ಅಂತಲ್ಲ, ಅದು ಇದು.
ನಿನ್ನೆ ಪ್ರೂವ್ ಆಗ್ಬಿಡೈತೆ, ನಿನ್ನೆ ಪ್ರೂವ್ ಆಗೈತಲ್ಲ.
ಬರೀ ಇಂಥದೇ.
ಸೋಗಣೇಶ್ ಅವ್ರು ಕೇಳ್ತಾ ಇದ್ರು ಇವತ್ತು.
ಯಾರು? ಸೋ ಗಣೇಶ್ ಅಂದ್ರೆ ಚೋಡ ಗಣೇಶ್ ಸರ. ಏನಂತ?
ನಮಗೆ ಇದು
ನಮ್ಗೆ ಮೀಮ್ ಹಾಕ್ಬಿಡೋರಿ ಅಂತ. ಪೊಲೀಸ್ ಬತ್ತವ್ರೆ ಅಲ್ಲಿ.
ತೋರ್ಸೋರು ಎಲ್ಲ ಹುಡುಗಿರೆಲ್ಲ ನಿಮಗೆ ಫಾಲೋ ಮಾಡಬೇಕು.
ನಿನ್ಬಿಟ್ಟು ಯಾರು ಬರಲ್ಲ ಗುರು, ಎಲ್ಲ ನಿನ್ ಬತ್ತಿ ಹೇಳಿಕೆಲ್ಲ ಅವರೇ ಎಲ್ಲ. ಹಲೋ ಲೋ, ನೀವೆಲ್ಲ ಫೈನಲ್ ಇಯರ್ ಅಲ್ಲಿ ಇದೀರಾ, ಒಂಚೂರು ಮರ್ಯಾದೆ ಉಳಿಸ್ರು.
ನಿಮ್ ತಾಯಣೆ ನೀವೆಲ್ಲ ಹಾಳಾಗೋಯ್ತೀರಾ, ಹಾಳಾಗಿ ಎಕ್ಕುಟ್ಟೋಗಿ ಸತ್ತೋಗ್ಬಿಡ್ತೀರಾ. ಕರೋನಾ ಬಂದು ಎಂತೆಂಥವ್ರು ಸಾಯ್ತಾರೆ, ನಿಮ್ಮಂತೂ ಸಾಯ್ತಾ ಇಲ್ಲ, ನಂಗೆ ಅದೇ ಬೇಜಾರು.
ಇಲ್ಲಿ ನೋಡಿ ಗೈಸ್, ಇವರು ಬರೀ ಎಳ್ಸ್ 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 ಆಟ ಆಡ್ತಾ ಇರೋದು. ಏನ್ ಚೆನ್ನ ಕಾಲೇಜ್ಗೆಲ್ಲ ಬಂದ್ಬಿಟ್ಟಿದ್ಯಾ?
ಮನೇಲಿ ಕೂತ್ಕೊಂಡು ಏನ್ ಮಾಡೋದು ಗುರು, ಇರೋವರೆಗೂ ಜಾಲಿ, ಹೋದ್ಮೇಲೆ ಖಾಲಿ, ಬಂದು ಮಜಾ ಮಾಡ್ಬೇಕು, ಇರೋದೊಂದ್ ಲೈಫು ಎಂಜಾಯ್ ಮಾಡಿ ಬಿಸಾಕ್ಬೇಕು.
ಅಬ್ಬಬ್ಬಬ್ಬ, ಎಲ್ಲಿಂದ ಕಲ್ತೀವ್ನೆಲ್ಲ? ನೋಡಿ ಗೈಸ್, ಇವರು ಪೊಲೀಸ್ ಬಟ್ಟೆಲಿದ್ದಾರೆ, ಇವರೇ ಹೆಲ್ಮೆಟ್ ಹಾಕಿಲ್ಲ, ನಮಗೆಲ್ಲ ಹೆಲ್ಮೆಟ್ ಹಿಡಿತಾರೆ. ಗೈಸ್ ಇಲ್ಲಿ ಕಬ್ ನೋಡಿದೆ ಗೈಸ್, ಕಬ್ ಎತ್ಕೊಂಡು ಹೋಗೋಣ ಮನೆಗೆ ಅಂತ. ಫುಲ್ಲು ಚೆನ್ನಾಗಿರುತ್ತೆ ಕಬ್ ತಿನ್ನೋಕ್ಕೆ. ಒಂದೆರಡು ಎತ್ಕೊ ಹೋಗ್ಬಿಡೋಣ ಬನ್ನಿ, ಯಾರು ಇಲ್ಲ. ಇದು ಯಾವ್ದು, ಇದು ಚೆನ್ನಾಗಿಲ್ಲ. ಫುಲ್ ಉದ್ದ ಇದೆ ಗೈಸ್ ಇದು. ಇದೆಲ್ಲ ಇನ್ನೂ ಬಲ್ತಿಲ್ಲ ಗೈಸ್, ಅಷ್ಟೊಂದು ಟೇಸ್ಟ್ ಇರಲ್ಲ ನೋಡಿ. ಈ ಥರ ದಪ್ಪ ಇರಬೇಕು. ಒಂದೆರಡು ಎತ್ಕೊಂಡು ಹಿಡ್ಕೊಂಡು ಹಿಂಗೆ ಮುರಿದ್ಬಿಟ್ಟು ಎತ್ಕೊಂಡು ಹೋಗೋಣ ಮನೆಗೆ ಬನ್ನಿ. ಯಾರು ಇಲ್ಲ ಗೈಸ್, ಕಪ್ ಸಿಕ್ತು, ಬನ್ನಿ ಎತ್ಕೊಂಡು ಹೋಗೋಣ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ಹೊಟ್ಟೆ ಹಸಿತಿತ್ತು ಅಂತ ಇಲ್ಲಿ ಮೆಕ್ಡಾನ್ಸಲ್ಲಿ ಬಂದೆ. ಸೊ ನಾರ್ಮಲ್ ಆಗಿ ಒಂದು ಫ್ರೈಸ್, ಒಂದು ಕೋಕ್ ಮತ್ತು ಒಂದು ಬರ್ಗರ್ ತಿನ್ಕೊಂಡು ಹೋಗೋಣ ಅಂತ. ಇವತ್ತು Mysuru ಲ್ಲಿ ಒಂದು ಯಾವುದೋ ರ್ಯಾಲಿ ಇದೆ ಕಾಂಗ್ರೆಸ್ ಅವ್ರದ್ದು. ಫುಲ್ ಟ್ರಾಫಿಕ್ಕು ಗೈಸ್ Mysuru ಲ್ಲಿ. ಆದ್ರೂ ಬೋರ್ ಆಯಿತು, ಹೊಟ್ಟೆ ಹಸಿತಿತ್ತು, ಬಂದೆ. ಸೊ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಈ ವಿಡಿಯೋಗೆ ಇನ್ನೂ ನೀವು ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಇನ್ನೂ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಂದು ಕಾಲೇಜ್ ಮೆಮೊರೀಸ್ನ ನನಗೆ ತಿಳಿಸಿ. ಹಾಗೆ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.